एक भारत श्रेष्ठ भारत।
ಮನುಷ್ಯನ ಜೀವನಾವಶ್ಯಕ ವಸ್ತುಗಳಾದ ಅನ್ನ, ನೀರು, ಬಟ್ಟೆಗಳಲ್ಲಿ ಒಂದಾದ ಬಟ್ಟೆ ತಯಾರಿಕೆಯಲ್ಲಿ ಗದಗ ಜಿಲ್ಲೆ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ಗದಗ ನಗರದ ಅವಳಿ ನಗರವಾದ ಬೆಟಗೇರಿಯು ಪೂರ್ವದಲ್ಲಿ ಬಟ್ಟೆಕೇರಿ ಎಂದು ಕರೆಯಲ್ಪಡುತ್ತಿತ್ತು. ನಂತರ ಬಟ್ಟೆಗೇರಿ, ಅನಂತರ ಬೆಟಗೇರಿಯಾಗಿ ಪರಿವರ್ತನೆ ಹೊಂದಿತು. ಬಟ್ಟೆಗೇರಿ ಎನ್ನುವುದು ಬಟ್ಟೆಯನ್ನು ತಯಾರಿಸುವ ಸ್ಥಳ. ಪ್ರಾಚೀನದಲ್ಲಿ ಹಲವಾರು ಬಟ್ಟೆ ತಯಾರಿಸುವ ಮಗ್ಗಗಳು ಇಲ್ಲಿದ್ದು, ಕಾಲ ಕಳೆದಂತೆ ಅವುಗಳಲ್ಲಿ ಬದಲಾವಣೆ ಕಂಡುಬಂದು ಇಂದು ನಾವು ಸುಮಾರು 6,000ಕ್ಕೂ ಹೆಚ್ಚು ವಿದ್ಯುತ್ ಚಾಲಿತ ಮತ್ತು ಕೈಮಗ್ಗಗಳನ್ನು ಬೆಟಗೇರಿಯಲ್ಲಿ ಕಾಣಬಹುದು. ಇಲ್ಲಿ ಸುಮಾರು 15ರಿಂದ 20 ಸಾವಿರ ಕಾರ್ಮಿಕರು, ಮಾಲಕರು ತಮ್ಮ ಜೀವನವನ್ನು ಮಗ್ಗಗಳಿಂದ ಕಟ್ಟಿಕೊಂಡಿದ್ದಾರೆ. ಆಧುನಿಕತೆಯ ಭರಾಟೆಯಲ್ಲಿಯೂ ಸಹ ಬೆರಳೆಣಿಕೆಯಷ್ಟು ಕೈಮಗ್ಗಗಳು ಉಳಿದಿವೆ. ಕೈಮಗ್ಗಗಳನ್ನು ಇಂದಿಗೂ ಉಳಿಸಿಕೊಂಡು ಬರಲು ಕಾರಣವೇನೆಂದರೆ, ಮೊಣಕಾಲ್ಮೂರು ಸೀರೆ ಎಂದೇ ಪ್ರಸಿದ್ಧಿ ಪಡೆದಿರುವ ಸೀರೆಗಳು ಕೇವಲ ಕೈಮಗ್ಗಗಳಲ್ಲಿ ಮಾತ್ರ ತಯಾರಿಸಲ್ಪಡುತ್ತವೆ. ಇವುಗಳು ಮೊಣಕಾಲ ಕೆಳಗಡೆ ಮಡಿ ವಿನ್ಯಾಸವನ್ನು ಹೊಂದಿರುವುದರಿಂದ ಮೊಣಕಾಲ್ಮೂರು ಸೀರೆ ಎಂದೇ ಖ್ಯಾತಿಯನ್ನು ಗಳಿಸಿದೆ. ಇಲ್ಲಿ ನಾವು ವಿದ್ಯುತ್ ಚಾಲಿತ ಮಗ್ಗಗಳನ್ನು ಕಾಣುತ್ತಿದ್ದೇವೆ. ವಿದ್ಯುತ್ ಚಾಲಿತ ಮಗ್ಗಗಳ ಭಾಗಗಳು, ಅವುಗಳ ಕಾರ್ಯವೈಖರಿಯ ಬಗ್ಗೆ ನಾವು ಇಲ್ಲಿ ಅವಲೋಕಿಸುತ್ತಿದ್ದೇವೆ.
ಹ್ಞೂ.
ಮಗ್ಗದಲ್ಲಿ ಉಪಯೋಗಿಸುವ ವಸ್ತುಗಳನ್ನು ತಯಾರಿಸಿಕೊಳ್ಳುವ ಮೊದಲ ಹಂತವಾದ ವೈಪಿಂಗ್ ಹೇಗೆ ಆಗುತ್ತದೆ ಎಂಬುದನ್ನು ಕಾಣಬಹುದು. ಎರಡನೇ ಹಂತ ವಾಪಿಂಗಿಗೆ ಸಂಪನ್ಮೂಲಗಳನ್ನು ತೆಗೆದುಕೊಂಡು ಹೋಗಲಾಗುವುದು. ಇಲ್ಲಿ ಸೀರೆಯ ಅಂಚು ಅಂದರೆ ಬಾರ್ಡರ್ ಹಾಗೂ ಸೀರೆಯ ಬಣ್ಣ ವಿವಿಧ ರೀತಿಯಲ್ಲಿ ಹೇಗೆ ಇದನ್ನು ಅಂತಿಮಗೊಳಿಸಲಾಗುತ್ತದೆ ಅನ್ನುವುದನ್ನು ಕಾಣಬಹುದು. ವೈಂಡಿಂಗ್, ವಾಪಿಂಗ್, ಅಂಚು, ಸೀರೆಯ ಬಣ್ಣ ಇವುಗಳನ್ನು ತಯಾರಿಸಿಕೊಂಡು ನಂತರ ಮಗ್ಗಗಳಿಗೆ ಬರುವುದು. ಅವುಗಳನ್ನು ವಿದ್ಯುತ್ ಚಾಲಿತ ಯಂತ್ರಗಳಿಗೆ ಅಳವಡಿಸಿ ಸೀರೆಯ ಅಂತಿಮ ರೂಪ ತಯಾರಿಸಲ್ಪಡುತ್ತದೆ.
ಒಡ್ಲ ಸುತ್ಕೊಂತೀವಿ.
ಹ್ಞೂ ಸರ್.
ಅಂದ್ರೆ ಇದು ವಾರ್ಪಿಂಗ್ ಸೆಕ್ಷನ್ ಅಂತಾರೆ, ಬೀಮ್ ಸುತ್ತೋದು.
ವಾಪ ಬೀಮ್ ಸುತ್ತೋದು.
ಕನ್ನಡದಾಗ ಬೀಮ್ ಸುತ್ತೋದು, ಇಂಗ್ಲೀಷ್ನಾಗ ವಾರ್ಪಿಂಗ್ ಸೆಕ್ಷನ್ ಅಂತಾರೆ.
ಹ್ಞೂ.
ಇದ್ರಲ್ಲಿ ಈಗ ಮಾಡಿದ ಏನು ಮಾಡ್ತೀವಿ, ಇಲ್ಲಿ ಬಾರ್ಡರ್, ಈ ಕಡೆ ಬಾರ್ಡರ್ ಬಾರ್ಡರ್ ನಾವು ಬಾರ್ಡರ್ ಒಳಗೆ ಏನು ಮಾಡ್ತೀವಿ, ಇದು ರೆಡ್ ಬಾರ್ಡರ್ ಐತಿ.
ಹ್ಞೂ.
ನಾ ಇದ್ರೊಳಗೆ ಮತ್ತೆ ಗ್ರೀನ್ ಬಾರ್ಡರ್ ಮಾಡ್ತೀವಿ, ಯೆಲ್ಲೋ ಬಾರ್ಡರ್ ಮಾಡ್ತೀವಿ.
ಹ್ಞೂ. ಹಾಂ ಸರ್.
ಇಲ್ಲೆಲ್ಲ ಬಾರ್ಡರ್ ರೆಡಿ ಮಾಡ್ಕೊಂತೀವಿ.
ಈಗ ಇದು ಡಿಸೈನ್ ಬೇರೆ ರೆಡಿ ಆಗುತ್ತೆ, ಬಾರ್ಡರ್ ರೆಡಿ ಹ್ಞೂ.
ಅಲ್ಲಿ ಬರೀ ಒಡ್ಲಾರಿ. ಹಾಂ, ಇಲ್ಲಿ ಏನೈತಲ್ಲ ಬರೀ ಬಾರ್ಡ್ರ್.
ಬಾರ್ಡ್ರ್ ಮಾತ್ರ ರೆಡಿ ಆಕೈತಿ.
ಇಲ್ಲೆಲ್ಲ ಬರೀ ಬಾರ್ಡರ್ ಮಾತ್ರ ರೆಡಿ ಮಾಡ್ಕೊಂತೀವಿ.
ಹ್ಞೂ.
ವೆರೈಟಿ ವೆರೈಟಿ ಬಾರ್ಡರ್ ರೆಡಿ ಮಾಡ್ಕೊಂತೀವಿ ಎಲ್ಲ ಇಲ್ಲಿ.
ಸರ್, ಅಲ್ಲಿ ಏನು ವಾರ್ಪಿಂಗ್ ಆಗಿ ಎಲ್ಲ ರೆಡಿ ಆಗಿ ಬಂದ್ಮ್ಯಾಗ ಇಲ್ಲಿ ಸ್ಟ್ಯಾಂಡ್ ಮ್ಯಾಗ ಇದು ಬೇಜ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇವು ಮಗ್ಗಕ್ಕೆ ಬೇಕಾಗ್ತದೆ, ಇದು ಬೇಜ ಅಂತಾರೆ.
ಹ್ಞೂ ಹ್ಞೂ
ಇದು ರೀಡ್. ನಮಗೆ ಯಾವ ಕೌಂಟ್ ಬೇಕು ಆ ಕೌಂಟ್ ನಾವು ರೀಡ್ ತಂದಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಬಾರ್ಡ್ರಿಗೆ ಬದಲಿ ಇರ್ತೈತಿ, ಉಡ್ಲಕ್ಕೆ ಬದಲಿ ಬರ್ತೈತಿ. ನಮ್ಗೆ ಎಷ್ಟು ಸ್ಟಿಫ್ನೆಸ್ ಬೇಕು, ಎಷ್ಟು ಲೈಟ್ ವೇಟ್ ಬೇಕು, ಇಲ್ಲ ನಮ್ಗೆ ಏನಾರ ಸ್ವಲ್ಪ ವೇಟ್ ಬೇಕು, ಸ್ಮೂತ್ ಬೇಕು, ಹಾರ್ಡ್ ಬೇಕಂದ್ರೆ ಎಲ್ಲ ಈ ರೇಟ್ನಾಗ ಆಗೋದು.
ಹ್ಞೂ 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 ಇವೆಲ್ಲ ರೆಡಿ.
ಇದು ಪೊಣಸ್ಕೊಂಡು, ಇದು ಪೊಣಸ್ಕೊಂಡು ಆಮೇಲೆ ಅಲ್ಲಿ ಏನು ಮಾಡ್ತಿಲ್ಲ, ಫ್ಯಾಕ್ಟ್ರಿ ಕಳಿಸ್ತೀವಿ. ಇದೇನಿದು ಎಲ್ಲ ಪ್ರೊಸೆಸಿಂಗ್ ಯೂನಿಟ್ ಇದು. ಇದೆಲ್ಲ ರೆಡಿ ಮಾಡ್ಕೊಂಡು ಯೂನಿಟ್ ಇದು.
ಇದು ಪ್ರೊಸೆಸಿಂಗ್ ಯೂನಿಟ್.
ಹಾಂ, ಪ್ರೊಸೆಸಿಂಗ್ ಯೂನಿಟ್ ಇದು. ಅಲ್ಲಿ ಏನು ವಾರ್ಪಿಂಗ್ ಆದ್ಮ್ಯಾಗ, ಪ್ರೊಸೆಸಿಂಗ್ ಆದ್ಮ್ಯಾಗ ಇಲ್ಲಿ ತೊಗೊಂಬಂದು ಇಲ್ಲಿ ಎಲ್ಲ ಇಲ್ಲಿ ಕಟ್ತೀವಿ, ರೆಡಿ ಮಾಡ್ಕೊಂತೀವಿ.
ಹ್ಞೂ
ಇಲ್ಲಿ ಬೇಜ ಆಗಿ ತೋರ್ಸಿನಲ್ಲ, ಇಲ್ಲಿ ಅಲ್ಲಿ ಬೇಜ, ಇಲ್ಲಿ ರೀಡ್ ಇಲ್ಲಿದೆ, ಇಲ್ಲಿ ರೀಡ್ ಇದೆ.
ಹ್ಞೂ ಹ್ಞೂ
ಇದು ಬ್ಲೂ ಕಲರ್ ಇದೆ, ರೆಡ್ ಕಲರ್ ಬಾರ್ಡರ್ ಇದೆ. ಇದಕ್ಕೆ ಪ್ಲೇನ್ ಸ್ಯಾರಿ ಅಂತಾರೆ. ಪ್ಲೇನ್ ಸ್ಯಾರಿ ಅಂದ್ರೆ ಓವರ್ ಪಿಕ್, ಇಂಗ್ಲೀಷ್ನಾಗ ಓವರ್ ಪಿಕ್ ಮಗ್ಗ ಅಂತಾರೆ.
ಇಲ್ಲಿ ನಾವು ಕಾಣುತ್ತಿರುವುದು ಚೆಕ್ಸ್ ಸೀರೆ ಮತ್ತು ಪ್ಲೇನ್ ಸೀರೆಗಳಿಗೆ
ಅಂದ್ರೆ ಇದು ಮ್ಯಾಗ ಇರೋದ್ರಿಂದ ಇದಕ್ಕೆ ಓವರ್ ಪಿಕ್ ಅಂತಾರೆ. ಒಂದ ಪ್ಲೇನ್ ಅಂತ ರೆಡಿ ಹಾಕೋದು,
ಇದೇ ಮೇಲೆ ಹೇಳೋದ್ರಿಂದ ಇದಕ್ಕೆ
ಟೋಪ್ ಸೆರಗು,
ಓವರ್ ಪಿಕ್ ಅಂತಾರೆ.
ಹ್ಞೂ
ಸಾರಿ ಪ್ರತ್ಯೇಕ
ಕನ್ನಡದಾಗ ಸಿಂಗಲ್ ಪ್ಲಿಗಿ ಅಂತಾರೆ.
ಹ್ಞೂ
ಮಗ್ಗಗಳಿರುವುದನ್ನು ಗಮನಿಸುವುದು.
ಮಗ್ಗ ಸಿಂಗಲ್ ಪ್ಲಿಗಿ. ಇದಕ್ಕೆ ಇದು ಬರೀ ಏನಿದು ಪ್ಲೇನ್ ಸ್ಯಾರಿ ರೆಡಿ ಹಾಕೋದು, ಪ್ಲೇನ್ ಸ್ಯಾರಿ ಹಾಕು. ಇದೇ ಇದೆಲ್ಲ ಸ್ವಲ್ಪ ಅದ್ರ ಲೇಟೆಸ್ಟ್ ಇದು.
ಈಗ ಪ್ಲೇನ್ ಸೀರೆ ಮಾಡೋ ಮಗ್ಗಣ ಬೇರೆ, ಡಿಸೈನ್ ಸೀರೆ ಮಾಡುವಂಥ ಮಗ್ಗಣ ಬೇರೆ.
ಹೌದು ಹೌದು ಹೌದು. ಇದ್ರೊಳಗೆ ಅಷ್ಟೇ ಬರೀ ಪ್ಲೇನ್. ಇದು ಡ್ರಾಬ್ಯಾಕ್ಸ್ ಅಂತಾರೆ ಇಂಗ್ಲೀಷ್ನಾಗ, ಡ್ರಾಬ್ಯಾಕ್ಸ್ ಅಂತಾರೆ, ಅಂಡರ್ ಪಿಕ್ ಅಂತಾರೆ.
ಹ್ಞೂ ಇದು ಹ್ಞೂ
ಅಂದ್ರೆ ಇದು ಪಿಕ್ ಒಳಗಿರೋದ್ರಿಂದ ಅಂಡರ್ ಪಿಕ್ ಅಂತಾರೆ, ಡಬಲ್ ಪ್ಲಿಗಿ.
ಹ್ಞೂ
ಇದಕ್ಕೆ ಏನಾಕೈತಲ್ಲ, ಈ ಟೈಪ್ ಚೆಕ್ಸ್ ರೆಡಿ ಹಾಕೋದು ಈ ಮಗ್ಗದಾಗ.
ಹಾಂ ಸರ್.
ಇದಕ್ಕೆಲ್ಲ ಡಾಬಿ ಇರ್ತೈತಿ. ಆಮೇಲೆ
ಒಂದು ಸೀರೆ ರೆಡಿ ಆಗ್ಬೇಕಾರೆ ಎಷ್ಟು ಟೈಮ್ ತೊಗೊಳತ್ತೆ ಸರ್ ಇದ್ರೊಳಗೆ ರೀ?
ಸೇಮ್ ಎಲ್ಲ 4 ತಾಸು, 3ರಿಂದ 4 ತಾಸು ಎಲ್ಲ.
4 ತಾಸಿಗೆ ಒಂದು ಸೀರೆ ರೆಡಿ. ಹ್ಞೂ
ಇದೆಲ್ಲ ಡಾಬಿ ಅಂತ ಇದಕ್ಕೆ.
ಹ್ಞೂ
ಇದು ಬ್ಲ್ಯಾಕ್ ಬರ್ತೈತಿ.
ಹ್ಞೂ
ಇದೇನೈತಲ್ಲ, ಇದು ಯೆಲ್ಲೋ.
ಹ್ಞೂ
ಇದು ಮತ್ತೆ ಕಲರ್ ಚೇಂಜ್ ಮಾಡ್ತೀವಿ, ಯೆಲ್ಲೋ ಅಥವಾ ವೈಟ್, ಈ ಟೈಪ್ ಚೆಕ್ಸ್ ಬರ್ತೈತಿ.
ಹ್ಞೂ
ನಮ್ಮ ಕಡೆ ಇರೋದು ಎರಡು ಲೇಟೆಸ್ಟ್ ಡಬಲ್ ಸರಿನಾಗ ಇದು ಒಳಗಲ್ ಒಂದು ಸರಿ ಇದೆ.
ಹಾಂ ಹಾಂ ಒಳಗಿನ ಸರಗ್ ರೀ ಇದು.
ಹಾಂ, ಇದು ಒಳಗಲ್ ಸರಿ.
ಹ್ಞೂ
ಇದಕ್ಕೆ ಟೋಪ್ ಅಂತ ಇದಕ್ಕೆ.
ಟೋಪ್ ಅಂತಾರೆ.
ಹಾಂ, ಕನ್ನಡದಾಗ ನಾವು ಕಂಬಿ ಅಂತೀವಿ.
ಹ್ಞೂ
ಇದು ಮೇನ್ ಸರಿಗೆ, ಇದು ಇಳಕಲ್ ಸಾರಿಗೆ, ಇದು ಮೇನ್ ಡಿಸೈನ್ ಅಂತ. ಇದು ಹ್ಯಾಂಡ್ಲೇ ಮಾಡ್ತೀವಿ ಎಲ್ಲ.
ಹ್ಞೂ ಇದು ಹ್ಯಾಂಡ್ಲೇ ಮಾಡೋದ್ರಿ.
ಇದು ಹ್ಯಾಂಡ್ಲೇ ಮಾಡೋದು ಅಂದ್ರೆ ಈ ಕಡೆ ಒಬ್ಬರು ಇರ್ತಾರೆ, ಸಿಂಗಲ್ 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 ತೊಗೊಂತಾರೆ ಒಂದು.
ಹ್ಞೂ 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 ಪ್ರತಿಯೊಂದು ಎಳೆನೂ ಕೈಲೇನ.
ನಮ್ಮ ಇದು ಹೌದು, ಇದೆಲ್ಲ ಇದೊಂದು ಪೂರ್ ಕೈಲಿ ಮಾಡ್ತಾರೆ ಸಿಂಗಲ್ ಸಿಂಗಲ್ ಒಳಗೆ.
ಹ್ಞೂ ಹ್ಞೂ
ಇದ ಮೇನ್. ಇದಕ್ಕೆ ಏನಂದ್ರೆ ಇಂಪಾರ್ಟೆಂಟ್ ಇದೆ.
ಹ್ಞೂ
ಇಲ್ಲೇ ಬಣ್ಣ ಡೈಯಿಂಗ್ ಮಾಡ್ತೀವಿ, ಇಲ್ಲಿ ರೆಡ್ ಡೈಯಿಂಗ್ ಮಾಡಿ ಮಾಡೋದು. ಸುತ್ತ ಇದನ್ನ ಲಾಳೆ ಒಂದು ಲಾಳೆ ಹಾಕಿ ನೀಟಾಗ ಇದು ಜಾಸ್ತಿ ಒಳಗೆ ಅಡ್ಡ.
ಹ್ಞೂ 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 ಅಡ್ಡ ಈಗೇನು ಕೈಲೇ ಚೇಂಜ್ ಮಾಡಿ.
ಹಾಂ, ಅಲ್ಲೇನು ವಾರ್ಪಿಂಗ್ ಊಟ ಇರ್ತೈತೆ ಅದು ಸಿಲ್ಕ್ ಇದು ಹಾಕಿದ್ವಿ.
ಹ್ಞೂ
ಇದ್ರೊಳಗೆ ವೆರೈಟಿ ವೆರೈಟಿ ಕಲರ್ ಕಲರ್ ಇದ್ರೊಳಗೆ ಬರ್ತಾವೆ.
ಹ್ಞೂ
ಇದ್ರೊಳಗೆ ಈ ಸೆಕ್ಷನ್ ಒಳಗೆ ಇದೇ ಟೈಪ್ ಇಲ್ಲಿ ಒಂದು ಲೇಟೆಸ್ಟ್ ಮಿಷಿನ್ ಐತೆ.
ಹ್ಞೂ ಆಟೋಮೆಟಿಕ್.
ಅದು ಹಾಕೋದು ಆಟೋಮೆಟಿಕ್.
ಹ್ಞೂ
ಆಟೋಮೆಟಿಕ್ ಒಮ್ಮಕ್ಳೆ 12 ರೆಡಿ ಹಾಕೋದು. ಅಲ್ಲಿ ಒಂದ ಸಿಂಗಲ್.
ಸಿಂಗಲ್ ಸಿಂಗಲ್.
ಹಾಂ, ಈ ಟೈಪ್ ರೆಡಿ ಮಾಡ್ತಾರೆ.
ಹ್ಞೂ ಇವು ರೆಡಿ ಆದ್ಮ್ಯಾಗ?
ಇದನ್ನು ಲೋಮ್ಸಿ ಕೊಟ್ಟು ಲೋಮ್ಸ್ನಾಗ ಇದನ್ನ ಅಡ್ಡ ಹಾಕ್ತಾರೆ, ವ್ಯಾಪಿಂಗ್ ವ್ಯಾಪ್.
ಹ್ಞೂ ಹ್ಞೂ ಹ್ಞೂ
ಇದು ಇಳಕಲ್ ಸ್ಯಾರಿಗೆ ಇದು ಮೇನ್ ಪಲ್ಲು ಇರ್ತದೆ.
ಹ್ಞೂ
ಇದು ಕಂಬಿ ಅಂತೀವಿ ಕನ್ನಡದಾಗ, ಹಳಗನ್ನಡದಾಗ ಟೋಪ್ ಅಂತಾರೆ, ಟೋಪ್ ಅಂತಾರೆ, ಟೋಪ್ ಅಂತಾರೆ.
ಹ್ಞೂ ಸೋಪ್ ಅಂತ.
ಎಲ್ಲ ಸ್ಯಾರಿಗೂ ನಾವು ಟೈಪ್ ಹ್ಯಾಂಡ್ಲಿ ಹಾಕ್ತೀವಿ.
ಹ್ಞೂ ಹ್ಞೂ
ಇದೆಲ್ಲ ಸಿಲ್ಕ್ ಇರ್ತೈತಿ ಇದು ಪೂರ.
ಸಿಲ್ಕ್ ಇದೆ.
ಈ ಸ್ಯಾರಿಗೆಲ್ಲ ಫುಲ್ ಸಿಲ್ಕ್ ಇದೆ.
ಇಲ್ಲಿ ನಾವು ಟೋಪ್ ಸೆರಗ ಸೀರೆಯನ್ನು ಯಾವ ರೀತಿಯಾಗಿ ಕೈ ಹೆಣಿಕೆಯ ಮೂಲಕ ತಯಾರಿಸುವ ವಿಧಾನವನ್ನು ಕಾರ್ಮಿಕರು ಅಚ್ಚುಕಟ್ಟಾಗಿ ಮಾಡುವ ಪರಿ ನಾವು ಕಾಣುತ್ತಿದ್ದೇವೆ. ಅವರಿಂದಲೇ ನಾವು ಇದನ್ನು ತಿಳಿಯೋಣ.
ಹಿಂಗೂ ಆರು ತೊಗೊಂತೀವಿ ಸರ, ಹಿಂಗೆ ಆರು ತೊಗೊಂತೀವಿ.
ಹಾಂ ಹಾಂ
ಒಟ್ಟು ಆರು ತೊಗೊಂಡು ಹಾಂ,
ತಳಗೆ ಆಡು ಮತ್ತು ಮ್ಯಾಗ ಆಡು
ಹಾಂ
ಮತ್ತು ತಳಗ ಎರಡು, ಮತ್ತು ಮ್ಯಾಗ ಎರಡು ಆಗಿಂದ ನಡ್ಬರ್ಕ ಹಿಂಗೆ ಬರ್ತೈತಲ್ಲ ರೀ, ಹಿಂಗೆ ಗೇರಿ ಕಟ್ತೀವಿ ರೀ, ಈ ಗೇರಿ ಕಟ್ತೀವಿ ಸರ್.
ಹಾಂ
ಮತ್ತೆ ಅದು ಮಾಡ್ಬೇಕು.
ಇದು ಸೇಮ ಬರ್ತದೆ ಸರ್. ಇದು ಸೆಂಟ್ರ್ ಇದು ಸೇಮ ಹಿಂಗೆ ಹೆಂಗೆ ಬರ್ತೈತೆ ತೆಗಿ.
ಹಾಂ ರೀ. ಇರ್ತೈತೆ. ಅದಕ್ಕೆ ನೀವೇನು ಕೌಂಟ್ ಮಾಡಿ ಹಾಕ್ತೀರ ಅಂತ ಕೇಳಿದ್ದೆ ನಾನು.
ಹಾಂ, ಆರು ಕೌಂಟ್ ಮಾಡಿ ಹಾಕಿದ್ವಿ
Count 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 count
6 ಕೌಂಟಿಂಗ್.
ಸರ್. ಆರು ಕೌಂಟಿಂಗ್
ಹಾಂ ಹಾಂ ರೈಟ್.
ಹಾಂ ಕೌಂಟ್
ಮ್ಯಾಗ ಆರು ಕೌಂಟಿಂಗ್ ರೀ, ತಳಗ ಆರು ಕೌಂಟಿಂಗ್.
ಹಾಂ, 6 ಕೌಂಟಿಂಗ್.
ಮೇಲೆ ಮೇಲೆ ಬರ್ತಪ್ಪ ಅಂದ್ರೆ ಈ ಬ್ಲಾಕ್ ತಿರ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ.
ಬ್ಲಾಕ್ ಇದು ಹೇಳಿ. ನನ್ನ ಹೆಸರು ಸಿದ್ದಪ್ಪ ಭರ್ಮಪ್ಪ ಶಾವಿ, ಬೆಟಗೇರಿ, ಗದಗ ಸರ್. 12 ವರ್ಷದಿಂದ ನಾನು ಮಗ್ಗದ ಕೆಲಸ ಇಲ್ಲೇ ಮಾಡಕತ್ತೀನಿ ಸರ್.
ಹೌದು. ಯಾವ್ಯಾವ ಸೀರೆಗಳನ್ನು ನೇಯ್ತೀರಿ ಸರ್ ಮುಖ್ಯವಾಗಿ?
ಸರ್, ರೇಷ್ಮೆ ಸೀರೆಗಳೆಲ್ಲ ನೇಯ್ತೀನಿ ಸರ್.
ಹಾಂ ಹಾಂ. ಇಲ್ಲಿಂದ
ಅಂತಾರೆ ಇಂಗ್ಲೀಷ್ನಾಗ ಹ್ಯಾಂಡ್ಲೂಮ್ ಅಂತಾರೆ, ಇಂಗ್ಲೀಷ್ ಹ್ಯಾಂಡ್ಲೂಮ್ ಅಂತಾರೆ. ಇದು ಭಾಳ ವಿಶಿಷ್ಟವಾದಂಥ ಸೀರೆಗಳು ರೆಡಿ ಹಾಕವು. ಇದೇನಿದೆಲ್ಲ ಸರ್, ಇದು ಡಿಸೈನ್, ಇದು ಮೊಣಕಾಲು ಮೂರು ಸೀರೆ ಅಂತಾರೆ, ಮೊಣಕಾಲು ಮೂರು, ಮೊಣಕಾಲು ಮೂರು ಸೀರೆ ಅಂತಾರೆ.
ಹ್ಞೂ.
ಇದು ಯಾವುದೇ ಪ್ರಾಬ್ಲಮ್ದಾಗ ಇದು ಈ ಸದ್ಯ ರೆಡಿ ಆಗೋದಿಲ್ಲ. ಇದು ಏನಿದ್ರು ಹ್ಯಾಂಡ್ಲೂಮ್ದಾಗ ರೆಡಿ ಆಗೋದು
ಯಾಕೆ ಹ್ಯಾಂಡ್ಲೂಮ್ದಾಗ ರೆಡಿ ಆಕತಿ, ಫೋಕ್ಲೂಮ್ನಾಗ ಯಾಕೆ ಆಗುಲ್ಲ ಸರ್ ಇದು?
ಸರ್. ಇದೇನಿದಿಲ್ಲ, ಇದು ಏನು ಇದಕ್ಕೆ ಮೊಣಕಾಲು ಮೂರು ಅಂದ್ರೆ ಇದು ಮೊಣಕಾಲು ತಳಗ ಇದು ಬ್ಲೂ ಬಾರ್ಡ್ರ್ ಬರ್ತದೆ. ಈ ಬ್ಲೂ ಬಾರ್ಡ್ರ್, ಈ ಬ್ಲೂ ಬಾರ್ಡ್ರ್ ಬರ್ತೈತಲ್ಲ, ಇದೇನೈತಲ್ಲ ಇದು ತೇರ್ ಇದೆ ಇದು ಡಿಸೈನ್.
ಹ್ಞೂ ರೀ. ಹ್ಞೂ ಹ್ಞೂ.
ಇದು ಪ್ರಾಬ್ಲಮ್ದಾಗ ಈ ಟೈಪ್ ಮಾಡಕ್ಕೆ ಬರೋದಿಲ್ಲ.
ಬರೋದಿಲ್ಲ.
ಒಂದೇ ಟೈಪ್ ಸಿಂಪಲ್ ಬರ್ತೈತೆ, ಪ್ಲೇನ್.
ಹ್ಞೂ
ಹಿಂಗೆ ಇದು ಹಿಂಗೆ ಎಕ್ಕಿ ಆಗಿ ಹಿಂಗೆ ತಳಗ ಐತಲ್ಲ, ಇದು ಹ್ಯಾಂಡಲ್ ಮಾಡಿದ್ರೆ ಅಷ್ಟೇ ಆಕೈತಿ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಬೇಕಾದ ಕಾಸ್ಟ್ಲಿ ಸೀರೆಯಲ್ಲಿ ಬುಟ್ಟ ಆತು, ಬಾರ್ಡ್ರ್ ಚೇಂಜ್ ಮಾಡೋದಾತು, ವೈಟ್ ವಡ್ಲ ಚೇಂಜ್ ಮಾಡೋದಾತು, ಎಲ್ಲ ಸೀರೆನೂ ರೆಡಿ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಏನು ಪ್ರಾಬ್ಲಮ್ದಾಗ ಮಾಡ್ಲದ್ದು ಏನು ಟೆಕ್ನಾಲಜಿ ಬೇಡ, ಹ್ಯಾಂಡಲ್ ಬೇಕಾದ ಸಾರಿ ಮಾಡ್ಬೋದು.
ಹ್ಞೂ ಹ್ಞೂ.
1,000 ರೂಪಾಯಿ ಹಿಡ್ಕೊಂಡು 20,000 ಮಟ್ಟ ಸೀರೆನೂ ರೆಡಿ ಮಾಡ್ಬೋದು ಹ್ಯಾಂಡ್ಲೂಮ್ದಾಗ.
ಹ್ಯಾಂಡ್ಲೂಮ್ನಾಗ ಮಾಡ್ಬೋದು. ಅಂದ್ರೆ ಫೋಕ್ಲೂಮ್ ಬಳ್ಸಕ್ಕೆ ಕಾರಣ ಫಾಸ್ಟ್ ಪ್ರಾಡಕ್ಟ್ ಆಕೈತಿ ಅನ್ನೋ ಉದ್ದೇಶ.
ಹೌದಪ್ಪ.
ವಿವಿಧ ಮಗ್ಗಗಳಲ್ಲಿ ತಯಾರಿಸುತ್ತಿರುವ ಸೀರೆಗಳನ್ನು ನಾವು ಇಲ್ಲಿ ವೀಕ್ಷಿಸೋಣ. ಮಗ್ಗಗಳು, ಕಾರ್ಮಿಕರ ಕಾರ್ಯವೈಖರಿಯನ್ನು ನಾವು ಕಾಣಬಹುದು. ಮುಂದುವರಿದು ಇಲ್ಲಿ ತಯಾರಿಸಲ್ಪಡುವ ಸೀರೆಗಳಿಗೆ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಕರ್ನಾಟಕದಲ್ಲಿ ಬಹಳ ಬೇಡಿಕೆ ಇದೆ. ಇಳಕಲ್ ಸೀರೆ, ಹುಬ್ಬಳ್ಳಿ ಸೀರೆ ಎಂದೇ ಪ್ರಸಿದ್ಧಿ ಪಡೆದ ಸೀರೆಗಳು ಅತಿ ಹೆಚ್ಚು ತಯಾರಾಗಿರುವುದು ಬೆಟಗೇರಿಯ ಈ ಮಗ್ಗಗಳಲ್ಲಿಯೇ ಎಂಬುದು ಅತ್ಯಂತ ವಿಶೇಷ.
ಇಲ್ಲಿ ಗಾಡಿ ಧಡಿ, ಸಿಲ್ಕ್, ಕಾಟನ್ ಸೀರೆಗಳ ಬೆಲೆಯನ್ನು 900ರಿಂದ 2000ರವರೆಗೆ ಕಾಣಬಹುದು. ಇಳಕಲ್ ಸಾರಿಯಲ್ಲಿ ಚಿಕ್ಕಿ ಪರ್ಸ, ಇಳಕಲ್ ಸಾರಿಯಲ್ಲಿ ಇನ್ನೊಂದು ಪ್ರಕಾರ ಪ್ಲೇನ್ ಸಾರಿ. ಇದರಲ್ಲಿ ಎಂಟು ರೀತಿಯ ವಿನ್ಯಾಸವನ್ನು, ಅಂದರೆ ಡಿಸೈನನ್ನು ನಾವು ಕಾಣುತ್ತೇವೆ. ಇದರಲ್ಲಿ ಪ್ರಮುಖವಾದವುಗಳೆಂದರೆ ಬಿಳಿ, ಹಳದಿ, ಹಸಿರು, ನೀಲಿ ಪ್ರಮುಖವಾದವುಗಳು. ಹ್ಯಾಂಡ್ಲೂಮ್ನಲ್ಲಿ, ಅಂದರೆ ಕೈಮಗ್ಗ ಸೀರೆಯಲ್ಲಿ, ಕೈಮಗ್ಗಗಳಲ್ಲಿ ಸೀರೆಯನ್ನು ತಯಾರಿಸಿರುವಂಥವುದರ ಬೆಲೆ 1500ರಿಂದ 20,000ರವರೆಗೆ ಇರುವುದನ್ನು ನಾವು ಗಮನಿಸಬಹುದು.
एक भारत श्रेष्ठ भारत, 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 भारत श्रेष्ठ।